Welcome to V B tutorial. ಇವಾಗ ಯಾರೆಲ್ಲ ಫ್ರೆಷರ್ಸು ತಮ್ಮ ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೋ ಅವ್ರಿಗೆಲ್ಲ ಈ ನಮ್ಮ ಚಾನಲನ್ನು ಶೇರ್ ಮಾಡಿ ಹಾಗೂ ಅವ್ರಿಗೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಯಾರೆಲ್ಲ ಇವಾಗ ಜೀರೋದಿಂದ ತಮ್ಮ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೋ ಅವರಿಗೆ ಇದು ತುಂಬ ಯೂಸ್ಫುಲ್ ಆಗಿರೋ ಚಾನಲ್ ಆಗಿರುತ್ತೆ. ಇವಾಗ already first class and second class introduction class ಆಗಿದ್ದಾವೆ, ಇದು ಥರ್ಡ್ ಕ್ಲಾಸ್ ಆಗಿರುತ್ತೆ.
ಇವಾಗ competitiveexamsಗೆ ಯಾವೆಲ್ಲ ಸಬ್ಜೆಕ್ಟ್ಸ್ ಇದ್ದಾವೆ ಅಂತ ತಿಳ್ಕೊಳ್ತಾ ಹೋಗೋಣ. ಇವಾಗ ನಾನು ಪ್ರೀವಿಯಸ್ ವಿಡಿಯೋದಲ್ಲೇ ಹೇಳಿದಾಗೆ ಇಲ್ಲಿ ಡಿಫ್ರೆಂಟ್ ಎಜುಕೇಷನಲ್ ಬ್ಯಾಕ್ಗ್ರೌಂಡ್ ಇರೋ ಹುಡುಗರಿದ್ದೀರ. ಎಕ್ಸಾಂಪಲ್ ಹೇಳ್ಬೇಕಪ್ಪ ಅಂತಂದರೆ ಇವಾಗ ಆರ್ಟ್ಸು ಬ್ಯಾಕ್ಗ್ರೌಂಡ್ ಇರೋರು, ಆಮೇಲೆ ಕಾಮರ್ಸ್ ಬ್ಯಾಕ್ಗ್ರೌಂಡ್ ಇರೋ ಹುಡುಗರು, ಎಜುಕೇಷನಲ್ ಬ್ಯಾಕ್ಗ್ರೌಂಡ್ ಇರೋರು, ಆಮೇಲೆ ಸೈನ್ಸು, ಓಕೆನಾ? ಇದೇ ಥರ ಮತ್ತೆ ಬೇರೆ ಬೇರೆ ಸ್ಟ್ರೀಮಲ್ಲಿರೋರು ಇವಾಗ competitiveexamsನ ತೊಗೊತಾ ಇರ್ತೀರ. ಇವಾಗ ಇಲ್ಲಿ ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಇರೋರು ತಮ್ಮ ಪಿ ಯು ಸಿ ಅಥವಾ ಡಿಗ್ರಿ ಲೆವೆಲಲ್ಲಿ ಇವರು ಹಿಸ್ಟ್ರಿ ಓದಿರ್ತಾರೆ, ಜಾಗ್ರಫಿ, ಎಕಾನಮಿ, ಪೊಲಿಟಿ ಈ ಥರ ಸಬ್ಜೆಕ್ಟ್ಸ್ ಓದಿರ್ತಾರೆ. ಅದೇ ರೀತಿ ಕಾಮರ್ಸ್ ಅಂತ ಬಂದರೆ ಇವರು ಬಿಸ್ನೆಸ್ಸು, ಅಕೌಂಟಿಂಗು, ಫೈನಾನ್ಸು, ಮಾರ್ಕೆಟಿಂಗು ಈ ಥರ ಸಬ್ಜೆಕ್ಟ್ಸ್ನ ಇವರು ಓದಿರ್ತಾರೆ. ನೆಕ್ಸ್ಟ್ ಸೈನ್ಸ್ ಹುಡುಗರು ಬಂದರೆ ಇವರು physics, chemistry, mathematics and biology ಈ ಥರ ಸ್ಟಡಿ ಮಾಡಿರ್ತಾರೆ. ಸೊ ಇಲ್ಲಿ competitiveexamsಗೆ ಬಂದಾಗ ಇಲ್ಲಿ ನೀವು ಪ್ರಮುಖವಾಗಿ ನೀವು ಯಾವೆಲ್ಲ ಸಬ್ಜೆಕ್ಟ್ಸ್ನ ಓದ್ತೀರ ಅಂತ ತಿಳ್ಕೊಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಫಸ್ಟ್ ಏನಪ್ಪ ಅಂತಂದ್ರೆ ಇಲ್ಲಿ paper one and paper two ಅಂತ ಎರಡು ಬರ್ತವೆ. ಯಾವೆಲ್ಲ ಎಕ್ಸಾಮ್ಸಿಗೆ ಈ ಪೇಪರ್ ಒನ್ ಅಂದರೆ ಎಕ್ಸಾಂಪಲ್ಲು ಇದು ಜಿ ಕೆ ಪೇಪರ್ ಆಗಿರುತ್ತೆ, R general studies. Paper two ಇದೆಯಲ್ಲ, ಇದು ನಿಮಗೆ ಕಮ್ಯುನಿಕೇಷನ್ ಪೇಪರ್ ಆಗಿರುತ್ತೆ, ಓಕೆನಾ? ಹಾಗಾದರೆ ಇವು ಎಲ್ಲ ಎಕ್ಸಾಮ್ಸ್ಗೂ same paper one paper two ಇರಲ್ಲ. ನೀವು ಇಲ್ಲಿ ಸ್ಟೇಟ್ ಗೌರ್ಮೆಂಟ್ ಎಕ್ಸಾಮ್ಸ್ ಏನೇನು ತೊಗೊತೀರಲ್ಲ, ಇಲ್ಲಿ ಎಲ್ಲವಕ್ಕೂ ಪೇಪರ್ ಒನ್ ಪೇಪರ್ ಟು ಕಾಮನ್ನಾಗಿರಲ್ಲ. ಇಲ್ಲಿ ಕೆಲವೊಂದು ಎಕ್ಸಾಮ್ಸಿಗೆ ಮಾತ್ರ ಪೇಪರ್ ಒನ್ ಆ್ಯಂಡ್ ಟೂ ಇರ್ತವೆ. ಕೆಲವೊಂದು ಎಕ್ಸಾಮ್ಸ್ಗೆ ಓನ್ಲಿ ಪೇಪರ್ ಒನ್ ಅಂದರೆ general studies G K paper ಇರುತ್ತೆ, ಓಕೆನಾ? ಇದು ಯಾವೆಲ್ಲ ಎಕ್ಸಾಮ್ಸಿಗೆ ಎರಡು ಪೇಪರ್ ಇರ್ತವೆ, ಯಾವೆಲ್ಲ ಎಕ್ಸಾಮ್ಸಿಗೆ ಒಂದೇ ಪೇಪರ್ ಇರ್ತದೆ ಅಂತ ಹೇಳಿ ನಾನು ನೆಕ್ಸ್ಟ್ ಕ್ಲಾಸಲ್ಲಿಗಳಲ್ಲಿ ತಿಳಿಸ್ತಾ ಹೋಗ್ತೀನಿ, ಓಕೆನಾ? ಇವಾಗ ಪ್ರೆಸೆಂಟ್ ನಾವು ಈ ಪೇಪರ್ ಒನ್ ಅಂದರೆ ಏನು, ಜನರಲ್ ಸ್ಟಡೀಸ್ ಏನಿದೆ ಅಲ್ಲ, ಅದು G K general knowledge paper and communication paper. ಅಂದರೆ ಇವುಗಳಲ್ಲಿ ನಾವು ಓವರಾಲ್ ಯಾವೆಲ್ಲ ಸಬ್ಜೆಕ್ಟ್ಸ್ ಬರ್ತವೆ ನೀವು ಇವಾಗ ಇವೆರಡನ್ನೂ ಪ್ರಿಪೇರ್ ಆಗಲೇಬೇಕು, ಓಕೆನಾ? ಅವಾಗ ಮಾತ್ರ ನೀವು ಇವಾಗ ಸ್ಟೇಟ್ ಎಕ್ಸಾಮ್ಸ್ ಏನೇನು ಕಾಲ್ಫಾರ್ಮ್ ಆಗ್ತಾವಲ್ಲ ಫ್ಯೂಚರಲ್ಲಿ, ಅವೆಲ್ಲವಕ್ಕೂ ನೀವು ಅಪ್ಲೈ ಮಾಡಬಹುದು. ಆದ್ದರಿಂದ ಇವಾಗ ಯಾವ್ಯಾವ ಸಬ್ಜೆಕ್ಟ್ಸ್ ಇದ್ದಾವೆ, ಏನು ಅಂತ ನೋಡ್ತಾ ಹೋಗೋಣ, ಓಕೆನಾ? ಇವಾಗ ಯಾವೆಲ್ಲ ಸಬ್ಜೆಕ್ಟ್ಸ್ ಇದ್ದಾವೆ ಅಂತ ನೋಡ್ತಾ ಹೋದರೆ, ಫಸ್ಟ್ ಇದು ಪೇಪರ್ ಒನ್. ಪೇಪರ್ ಒನ್ ಅಂದರೆ ಜನರಲ್ ಸ್ಟಡೀಸು. ನಿಮಗೆ ಜನರಲ್ ಸ್ಟಡೀಸು ಅಥವಾ general knowledge, G K or general ಸ್ಟಡೀಸಲ್ಲಿ ಯಾವೆಲ್ಲ ಸಬ್ಜೆಕ್ಟ್ಸ್ ಬರ್ತಾವಪ್ಪ ಅಂತಂದರೆ, ಫಸ್ಟ್ ನಿಮಗೆ ಹಿಸ್ಟ್ರಿ, ಓಕೆನಾ? ಇದು ಎಲ್ಲ ಎಕ್ಸಾಮ್ಸಲ್ಲೂ ಟ್ವೆಲ್ ಟು ಫಿಫ್ಟೀನ್ ಕ್ವಶನ್ಸ್ ನಿಮಗೆ ಹಿಸ್ಟ್ರಿದ್ದ ಬರ್ತವೆ. ನೆಕ್ಸ್ಟ್ ಇದರಲ್ಲಿ ಹಿಸ್ಟ್ರೀಲಿ ಏನೇನೆಲ್ಲ ಮತ್ತೆ ಭಾಗಗಳು ಬರ್ತವೆ, ಯಾವ ಥರ ಹಿಸ್ಟ್ರಿ ಮತ್ತು ಡಿವೈಡ್ ಆಗುತ್ತೆ ಅಂತೇಳಿ ನೆಕ್ಸ್ಟ್ ಸಪ್ರೇಟಾಗಿ ಈ ಸಬ್ಜೆಕ್ಟ್ಸ್ ಮೇಲೆ ಹೇಳ್ತೀನಿ. ಇದರಲ್ಲಿ ಯಾವ ಚಾಪ್ಟರ್ಸ್ ಬರ್ತವೆ, ಮತ್ತು ಇದರಲ್ಲಿ ಏನ್ಷಿಯಂಟು, ಮಿಡ್ವಿಲ್ಲು, ಮಾಡರ್ನ್ ಬರ್ತವೆ, ಅವುಗಳಲ್ಲಿ ಯಾವೆಲ್ಲ ಚಾಪ್ಟರ್ಸ್ ಬರ್ತವೆ ಅಂತ ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೀನಿ ನಾನು. ಇಲ್ಲಿ ಮೇನ್ ನಾವು ಜಸ್ಟ್ ಸಬ್ಜೆಕ್ಟ್ಸ್ ತಿಳ್ಕೊಳ್ಳೋಣ, ಯಾವ್ಯಾವ ಸಬ್ಜೆಕ್ಟ್ಸ್ ಎಲ್ಲ ಬರ್ತವೆ ಪೇಪರ್ ಒನ್ನಲ್ಲಿ ಅಂತ, ಆ್ಯಂಡ್ ಆ ಸಬ್ಜೆಕ್ಟ್ಸ್ನ ವೇಟೇಜ್ ಏನಿದೆ, ಎಕ್ಸಾಮ್ನಲ್ಲಿ ಎಷ್ಟು ಕ್ವಶನ್ಸ್ ಬರ್ತವೆ ಆ ಸಬ್ಜೆಕ್ಟ್ಸ್ ಮೇಲೆ ಅಂತ. ನೆಕ್ಸ್ಟು ಇಂಡಿಯನ್ ಪೊಲಿಟಿ ಅಂತ. ಇಂಡಿಯನ್ ಪೊಲಿಟಿ ಅಂದರೆ ಭಾರತದ ಸಂವಿಧಾನ ಅಂತ ಸಬ್ಜೆಕ್ಟ್ ಇದು. ನೆಕ್ಸ್ಟು ಜಾಗ್ರಫಿ ಬರುತ್ತೆ. ಇಲ್ಲಿ ಜಾಗ್ರಫಿ ಅಂತ ಬಂದಾಗ ನಿಮಗೆ ಮತ್ತೆ Indian geography and Karnataka geography, world geography ಅಂತ ಬರುತ್ತೆ. ಈ ಟೈಪ್ಸ್ನ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಹೇಳ್ತೀನಿ ಸಪ್ರೇಟ್ ಒಂದೊಂದು ಸಬ್ಜೆಕ್ಟಲ್ಲಿ ಮತ್ತೆ ಯಾವ್ದ್ಯಾವುದೆಲ್ಲ ನಿಮಗೆ ವಿಭಾಗಗಳಿದಾವೆ ಅಂತ ಹೇಳಿ, ಓಕೆನಾ? ಇವಾಗ ಹಿಸ್ಟ್ರಿ ಅಂತ ಬಂದಾಗ twelve to fifteen question, Indian polity ಅಂತ ಬಂದಾಗ twelve to fifteen question, geography ಅಂತ ಸಬ್ಜೆಕ್ಟಲ್ಲಿ ಫಿಫ್ಟೀನ್ ಟು ಟ್ವೆಂಟಿ ಕ್ವಶನ್ ಬರ್ತವೆ. ನೆಕ್ಸ್ಟು ಎನ್ವೈರ್ನಮೆಂಟ್, ಇದರಲ್ಲಿ ಕೂಡ ನಿಮಗೆ ಫೈವ್ ಟು ಏಯ್ಟ್ ಕ್ವಶನ್ಸ್ ಬರ್ತವೆ. ಪರಿಸರ ವ್ಯವಸ್ಥೆ ಅಥವಾ ಪರಿಸರ ಅಧ್ಯಾಯ, ಈ ಪೇಪರಲ್ಲಿ ಕೂಡ ನಿಮ್ಗೆ ಫೈವ್ ಟು ಏಯ್ಟ್ ಕ್ವಶನ್ ಬರ್ತವೆ. ನೆಕ್ಸ್ಟು ಇಂಡಿಯನ್ ಎಕಾನಮಿ ಅಂತ ಸಬ್ಜೆಕ್ಟ್ ಬರುತ್ತೆ. ಇದರಲ್ಲಿ ನಿಮಗೆ ಭಾರತ ಅರ್ಥವ್ಯವಸ್ಥೆ ಅಂತ, ಇದರಲ್ಲಿ ಕೂಡ ನಿಮಗೆ ಏಯ್ಟ್ ಟು ಟೆನ್ ಕ್ವಶನ್. ಇವೇನು ಫೈವ್ ಸಬ್ಜೆಕ್ಟ್ಸ್ ಇದಾವಲ್ಲ, ಇವು ಮೇನ್ ಕೋರ್ ಸಬ್ಜೆಕ್ಟ್ಸ್ ಇವು, ಓಕೆನಾ? ಇಲ್ಲಿ ನಿಮಗೆ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಆಫ್ ನಿಮ್ಮ ಪೇಪರ್ ಏನಿರುತ್ತಲ್ಲ, ಇವಿಷ್ಟು ಸಬ್ಜೆಕ್ಟ್ ಇದ್ದಾನೆ ಕ್ವಶನ್ಸ್ ಕೇಳ್ತಾರೆ. ಇವಾಗ ಎಕ್ಸಾಂಪಲ್ ಹಂಡ್ರೆಡ್ ಕ್ವಶನ್ಸ್ ಇದ್ದ ಇದ್ದಾವೆ ಅಂತಂದರೆ ಫಿಫ್ಟಿ ಕ್ವಶನ್ಸ್ ಈ ಫೈವ್ ಸಬ್ಜೆಕ್ಟ್ಸ್ ಇದ್ದಾನೆ ನಿಮಗೆ ಎಕ್ಸಾಮಲ್ಲಿ ಬರೋದು. ಬಟ್ ಇಲ್ಲಿ ನಂಬರ್ ಆಫ್ ಕ್ವಶನ್ಸ್ ಬೇರೆ ಆಗ್ತವೆ. ಈಗ ಕೆಲವೊಂದು ಎಕ್ಸಾಮಲ್ಲಿ ಹಿಸ್ಟ್ರಿ ಡಾಮಿನೇಟ್ ಆಗುತ್ತಾ, ಕೆಲವೊಂದು ಎಕ್ಸಾಮಲ್ಲಿ ಇಂಡಿಯನ್ ಪಾಲಿಟಿ ಡಾಮಿನೇಟ್ ಆಗುತ್ತಾ, ಅಂದರೆ ಜಾಸ್ತಿ ಕ್ವಶನ್ಸ್ ಕೇಳ್ತಾನೆ. ಈಗ ಒಂದು ಎಕ್ಸಾಮಲ್ಲಿ ಹಿಸ್ಟ್ರಿ ಫಿಫ್ಟೀನ್ ಕೇಳಿದರೆ ಇಂಡಿಯನ್ ಪಾಲಿಟಿನ ಟೆನ್ ಕ್ವಶನ್ ಕೇಳಿರ್ತಾನೆ, ಅಥವಾ ಜಾಗ್ರಫಿನ ಇಲ್ಲಿ ಹೆಚ್ಚಿಗೆ ಕೇಳ್ಬೋದು. ಇವಾಗ ಫಿಫ್ಟೀನ್ ಟು ಟ್ವೆಂಟಿ ಜಾಗ್ರಫಿ ಕೇಳಿಬಿಡ್ಬೋದು. ಈ ಥರ ವೇಟೇಜ್ ಸ್ವಲ್ಪ ವೇರಿಯೇಷನ್ ಆಗುತ್ತೆ ಒಂದೊಂದು ಎಕ್ಸಾಮಲ್ಲಿ. ಬಟ್ ನೀವು ಈ ಫೈವ್ ಸಬ್ಜೆಕ್ಟನ್ನು ಕವರ್ ಮಾಡೋದ್ರಿಂದ, ಮೇನಾಗಿ ನೀವು ಫೋಕಸ್ ಮಾಡೋದ್ರಿಂದ ಜಿ ಕೆ ಪೇಪರಲ್ಲಿ ನೀವು fifty percent of your question paper ವೇಟೇಜನ್ನು ನೀವು ಕವರ್ ಮಾಡಿದಾಗುತ್ತೆ, ಓಕೆನಾ? ಆದ್ರಿಂದ ನಿಮ್ಗೆ ಈ ಫೈವ್ ಸಬ್ಜೆಕ್ಟು ತುಂಬ ಇಂಪಾರ್ಟೆಂಟು. ಓಕೆ, ನೆಕ್ಸ್ಟು ಇಲ್ಲಿ ನೋಡಿ, science and technology. Okay, science and ಟೆಕ್ನಾಲಜಿಲಿ ನಿಮ್ಗೆ ಟ್ವೆಲ್ ಟು ಫಿಫ್ಟೀನ್ ಕ್ವಶನ್ ಬರುತ್ತಾ. ಇವಾಗ ಇಲ್ಲಿ ಸೈನ್ಸ್ ಅಂತಂದರೆ ಇವಾಗ ಸ್ಟ್ಯಾಟಿಕ್ ಸೈನ್ಸ್ ಆಗಿರ್ಬೋದು, ಅಪ್ಲೈಡ್ ಸೈನ್ಸ್ ಆಗಿರ್ಬೋದು. ಇವಾಗ ಸೈನ್ಸ್ ಅಂತಂದರೆ ಮತ್ತೆ ಇದರಲ್ಲಿ ನಿಮಗೆ ಬಯಾಲಜಿ, ಕೆಮಿಸ್ಟ್ರಿ ಆ್ಯಂಡ್ ಫಿಸಿಕ್ಸ್ ಬರುತ್ತೆ. ಆ್ಯಂಡ್ ಟೆಕ್ನಾಲಜಿ ಅಂತಂದರೆ ಎಲ್ಲ ಇವಾಗ ಪ್ರೆಸೆಂಟ್ ಏನೇನೋ ಟೆಕ್ನಾಲಜಿಗಳು ರಿಸರ್ಚ್ ಆಗ್ತಾ ಇರ್ತವೆ, ಅಥವಾ ಈಗ ರಿಲೇಟೆಡ್ ಟು the ISRO ಆಗಿರ್ಬೋದು, ಓಕೆನಾ? ಆಮೇಲೆ ನಾಸಾ, ಈ ರಿಲೇಟೆಡ್ ಅಪ್ಡೇಟ್ಸ್ ಏನಿರ್ತವೆ ಇದು ಕೂಡ ನಿಮ್ಗೆ ಬರ್ತವೆ. ಇದು science related, science and technology related subject ಆದರೆ, ನೆಕ್ಸ್ಟ್ ಇಲ್ಲಿ ಮೆಂಟಲ್ ಎಬಿಲಿಟಿ ಅಂತ. ಮೆಂಟಲ್ ಎಬಿಲಿಟಿ ಅಂದ್ರೆ ಮಾನಸಿಕ ಸಾಮರ್ಥ್ಯ. ಇದರಲ್ಲಿ ಕೂಡ ನಿಮ್ಗೆ ಟ್ವೆಲ್ ಟು ಫಿ ಫಿಫ್ಟೀನ್ ಕ್ವಶನ್ಸ್ ಬರ್ತವೆ. ಮತ್ತು ಇಲ್ಲಿ ಮೆಂಟಲ್ ಎಬಿಲಿಟಿಲಿ ನಿಮಗೆ ಆಪ್ಟಿಟ್ಯೂಡ್ ಆ್ಯಂಡ್ ರೀಸನಿಂಗ್ ಅಂಥೇಳಿ ಎರಡು ಪಾರ್ಟ್ ಬರ್ತವೆ ಇಲ್ಲಿ ಕೂಡ. ಇವನ್ನೆಲ್ಲ ನಾನು ನಿಮಗೆ ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ, ಇಂಡಿವಿಜುವಲ್ ಯಾವ ಸಬ್ಜೆಕ್ಟಲ್ಲಿ ಯಾವ ಥರ ನಿಮಗೆ ಸಿಲೆಬಸ್ ಇದೆ, ಏನೇನೆಲ್ಲ ಮತ್ತೆ ಪಾರ್ಟ್ಸ್ ಬರ್ತವೆ ಅಂತೇಳಿ ಇದನ್ನು ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ನೆಕ್ಸ್ಟ್ ಇಲ್ಲಿ ಕರೆಂಟ್ ಅಫೇರ್ಸ್ ಕೂಡ, ಇದು ಕೂಡ ತುಂಬ ಇಂಪಾರ್ಟೆಂಟ್. ಇದು ಕರೆಂಟ್ ಅಫೇರ್ಸು ನಿಮಗೆ ಫಿಫ್ಟೀನ್ ಟು ಟ್ವೆಂಟಿ ಕ್ವಶನ್ ಬರ್ತವೆ. ಈ ತ್ರೀ ಸಬ್ಜೆಕ್ಟ್ ಸೇರಿ ನಿಮ್ಗೆ ಇದು ಒಂದು ಫಿಫ್ಟಿ ಪರ್ಸೆಂಟ್ ಆಫ್ ಕ್ವಶನ್ ಪೇಪರ್ನ ಕವರ್ ಆಗುತ್ತೆ. ಅಂದ್ರೆ ಆವಾಗಲೇ ಹೇಳಿದ್ನಲ್ಲ, ಹಂಡ್ರೆಡ್ ಕ್ವಶನ್ಸ್ ಇದಾವೆ ಅಂತಂದ್ರೆ, ಆವಾಗಲೇ ನೋಡಿದ್ರಲ್ಲ ಈ ಫೈವ್ ಸಬ್ಜೆಕ್ಟ್ಸ್ ಇದಾವಲ್ಲ, ಇದರಿಂದ ಫಿಫ್ಟಿ, ಓಕೆನಾ? ಈ ಫೈವ್ ಸಬ್ಜೆಕ್ಟ್ಸ್ ಇದ್ದ ನಿಮಗೆ ಫಿಫ್ಟಿ ಕ್ವಶನ್ಸ್ ಆದರೆ, ಈ ತ್ರೀ ಸಬ್ಜೆಕ್ಟ್ಸ್ ಇದ್ದ ನಿಮಗೆ ಫಿಫ್ಟಿ ಕ್ವಶನ್ಸ್ ಬರ್ತವೆ. ಇಲ್ಲಿ ನಾನು ಹೇಳಿರೋ ಕ್ವಶನ್ಸ್ ಇಷ್ಟೇ ಬರಲ್ಲ, ಇದು ಇಲ್ಲಿ ಕೂಡ ವೇಟೇಜು ವೇರಿಯೇಷನ್ ಆಗುತ್ತೆ. ಈಗ ಕೆಲವೊಂದು ಸಾರಿ ಸೈನ್ಸಲ್ಲಿ ಫಿಫ್ಟೀನ್ ಕ್ವಶನ್ ಕೇಳ್ತಾನೆ, ಮೆಂಟಲ್ ಎಬಿಲಿಟಿ ಟೆನ್ ಕೇಳ್ಬೋದು, ಕೆಲವೊಂದು ಸಾರಿ ಕರೆಂಟ್ ಅಫೇರ್ಸ್ನ ಫಿಫ್ಟೀನ್ ಕೇಳ್ತಾನೆ ಅಥವಾ ಟೆನ್ ಕೇಳ್ತಾನೆ. ಇದು ಕೂಡ ಎಕ್ಸಾಮಿನೇಷನಲ್ಲಿ ವೇರಿಯೇಷನ್ ಆಗ್ತವೆ. ಬಟ್ ನೀವು ಇಲ್ಲಿ ಏನು ತಿಳ್ಕೊಬೇಕಪ್ಪ ಅಂತಂದರೆ, ಪೇಪರ್ ಒನ್ ಅಂತ ಬಂದಾಗ ನಿಮಗೆ general study G K paper ಇದೆಯಲ್ಲ, ಇದರಲ್ಲಿ ಈ ಏಟ್ ಸಬ್ಜೆಕ್ಟು ನಿಮ್ಗೆ ತುಂಬ ಇಂಪಾರ್ಟೆಂಟು, ಓಕೆನಾ? ಈ ಇದರಲ್ಲಿ ನಿಮ್ಗೆ ಏನೇನೆಲ್ಲ ನೀವು ಪ್ರಿಪೇರ್ ಆಗ್ಬೇಕಂತ ಇದ್ದೀರೋ, ಮ್ಯಾಕ್ಸಿಮಮ್ ನೀವು ಈ ಎಂಟು ಸಬ್ಜೆಕ್ಟ್ಸ್ನ ನೀವು ಎಂಟು ಸಬ್ಜೆಕ್ಟ್ಸ್ ಮೇಲೆ ತುಂಬ ಕಾನ್ಸಂಟ್ರೇಟ್ ಮಾಡಬೇಕು, ಓಕೆನಾ? ಇದು ಆದ ತಕ್ಷಣ ನೆಕ್ಸ್ಟ್ ನಾವು ಕಮ್ಯುನಿಕೇಷನ್ ಪೇಪರ್ನ ನೋಡೋಣ. ಇವಾಗ ಅಂದರೆ ಇಲ್ಲಿ ನೋಡಿ, ಇವಾಗ ಕಮ್ಯುನಿಕೇಷನ್ ಪೇಪರ್ನ ನೋಡೋಣ. ಕಮ್ಯುನಿಕೇಷನ್ ಪೇಪರ್ ಅಂದರೆ ಇದು ಪೇಪರ್ ಟು ಅಂತ. ಈ ಸ್ಟೇಟ್ ಎಕ್ಸಾಮ್ಸಲ್ಲಿ ನೀವೇನು ತೊಗೊತೀರಲ್ಲ, ಅಲ್ಲಿ ಇದು ಪೇಪರ್ ಟು ಅಂತ ಕಮ್ಯುನಿಕೇಷನ್ ಪೇಪರ್ ಇರುತ್ತೆ. ಈ ಕಮ್ಯುನಿಕೇಷನ್ ಪೇಪರಲ್ಲಿ ಯಾವ ಸಬ್ಜೆಕ್ಟ್ಸ್ ಇರ್ತಾವಪ್ಪ ಅಂತಂದರೆ ಜನರಲ್ ಕನ್ನಡ ಅಥವಾ ಸಾಮಾನ್ಯ ಕನ್ನಡ ಆ್ಯಂಡ್ ಜನರಲ್ ಇಂಗ್ಲೀಷು ಅಂದರೆ ಸಾಮಾನ್ಯ ಇಂಗ್ಲೀಷು, ನೆಕ್ಸ್ಟು ಕಂಪ್ಯೂಟರು. ಇವೆಲ್ಲ ಸೇರಿ ನಿಮಗೆ ಹಂಡ್ರೆಡ್ ಮಾರ್ಕ್ಸ್ ಅಥವಾ ಹಂಡ್ರೆಡ್ ಕ್ವಶನ್ಸ್ ಇರ್ತವೆ. ಇದು ಇಲ್ಲಿ ನಿಮಗೆ general Kannada thirty five question ಇರ್ತವೆ, ಜನರಲ್ ಇಂಗ್ಲೀಷು ನಿಮಗೆ ತರ್ಟಿ ಫೈವ್ ಕ್ವಶನ್ ಇರ್ತವೆ, ನೆಕ್ಸ್ಟ್ ಕಂಪ್ಯೂಟ್ರು ನಿಮಗೆ ತರ್ಟಿ ಕ್ವಶನ್ ಇರ್ತವೆ, ಓಕೆನಾ? ಇವೆಲ್ಲ ಸೇರಿ ನಿಮಗೆ ಪೇಪರ್ ಟು, ಇದು ನಿಮ್ಮ ಪೇಪರ್ ಟೂನ ಸಬ್ಜೆಕ್ಟ್ಸ್ ಇರ್ತವೆ. ಇಲ್ಲಿ ನಾವು ಮತ್ತೆ ನೆಕ್ಸ್ಟ್ ನಿಮಗೆ ಸಾಮಾನ್ಯ ಕನ್ನಡದಲ್ಲಿ ನಿಮಗೆ ಏನೆಲ್ಲ ಸಿಲೆಬಸ್ ಇದೆ ಆ್ಯಂಡ್ ಸಾಮಾನ್ಯ ಇಂಗ್ಲೀಷಲ್ಲಿ ನಿಮಗೆ ಏನೆಲ್ಲ ಸಿಲ ಸಿಲೆಬಸ್ ಇದೆ ಆ್ಯಂಡ್ ಕಂಪ್ಯೂಟರ್ ನಿಮಗೆ ಏನೆಲ್ಲ ಸಿಲೆಬಸ್ ಇದೆ ಅಂತ ಹೇಳಿ ನಾವು ನೆಕ್ಸ್ಟ್ ತರಗತಿಗಳಲ್ಲಿ ಹೇಳ್ತಾ ಹೋಗ್ತೀವಿ. ಇವಾಗ ನೀವು ಮೇನಾಗಿ ನಿಮಗೆ ಒಂದು ಐಡಿಯಾ ಬಂತಲ್ಲ, ಏನಂತಂದ್ರೆ ನೀವು ಓವರಾಲ್ ಆಗಿ ಈಗ ಸ್ಟೇಟ್ ಎಕ್ಸಾಮ್ ಅಂತ ಬಂದಾಗ ನೀವು ಇಷ್ಟು ಸಬ್ಜೆಕ್ಟು ಅಲ್ಲಿ ಮೇಲ್ಗಡೆ ಹೇಳಿದ್ನಲ್ಲ, ಅಲ್ಲಿ ಏಟು ಪ್ಲಸ್ ಇದು ತ್ರೀ, ಟೋಟಲಾಗಿ ನೀವು ಈ ಲೆವೆನ್ ಸಬ್ಜೆಕ್ಟ್ಸನ್ನ ನೀವು ಇಲ್ಲಿ ಕವರ್ ಮಾಡಬೇಕಾಗುತ್ತೆ. ಈ ಲೆವೆನ್ ಸಬ್ಜೆಕ್ಟ್ನ ಕವರ್ ಮಾಡೋದ್ರಿಂದ ನಿಮಗೆ ಇಲ್ಲಿ ಮೋ ನೈಂಟಿ ಪರ್ಸೆಂಟ್ ಆಫ್ ಏನೇನು ಕಾಲ್ಫಾರ್ಮ್ ಆಗ್ತಾವಲ್ಲ ನಮ್ಮ ಸ್ಟೇಟ್ ಗೌರ್ಮೆಂಟಲ್ಲಿ, ನೈಂಟಿ ಟು ನೈಂಟಿ ಫೈವ್ ಇವಕ್ಕೆಲ್ಲಕ್ಕೂ ಸೇಮ್ ಸಿಲೆಬಸ್ ಇದೆ. ಇವಾಗ ಸಪ್ರೇಟ್ ಅಂತಂದರೆ ಇವಾಗ ಟೆಕ್ನಿಕಲ್ ಮೇಲೆ ಎ ಇ ಆಗಿರ್ಬೋದು ಅಥವಾ ಜೆ ಇ ಇವೆಲ್ಲ ಕಾಲ್ಫಾರ್ಮ್ ಆಗ್ತವು, ಅಥವಾ ಕೆಲವೊಂದು ಸಾರಿ ಇವಾಗ ಅಸಿಸ್ಟೆಂಟ್ ಅಕೌಂಟೆಂಟ್ ಅಂತ ಈ ಬೇರೆ ಬೇರೆ ಎಕ್ಸಾಮ್ಸ್ ಇರ್ತಾವಲ್ಲ, ಇಲ್ಲಿ ಮಾತ್ರ ನಿಮಗೆ ಒಂದು ಏನೋ ಸ್ಪೆಸಿಫಿಕ್ ಪೇಪರ್ ಅಂತ ಇಲ್ಲಿ ಬರ್ತವೆ. ಅದು ನಿಮ್ಮ ರಿಲೇಟೆಡ್ ಟು ನೀವು ಓದಿರ್ತೀರ, ನಿಮ್ಮ ಡಿಗ್ರಿಲಿ ಅಥವಾ ಪಿ ಯು ಸಿಲಿ ಓದಿರೋ ಸಬ್ಜೆಕ್ಟು ಬರ್ತವೆ, ಸ್ಪೆಸಿಫಿಕ್ ಅಂತೇಳಿ ಒಂದು ಪೇಪರ್ ಇರುತ್ತೆ. ಬಿಟ್ಟರೆ ಇಲ್ಲಿ ನೈಂಟಿ ಪರ್ಸೆಂಟ್ ಆಫ್ ಅದರ್ ಎಕ್ಸಾಮ್ಸ್ಗೆಲ್ಲ ನಿಮಗೆ ಸೇಮ್ ಈ ಎಂಟು ಸಬ್ಜೆಕ್ಟೇ ಇರ್ತವೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ನಾನು ಯಾವ ಎಕ್ಸಾಮ್ಸಿಗೆ ನಿಮಗೆ ಪೇಪರ್ ಒನ್ ಮಾತ್ರ ಇದೆ, ಯಾವ ಎಕ್ಸಾಮ್ಗೆ both paper one and paper two ಇದೆ ಅಂತ ಹೇಳಿ ನಿಮಗೆ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಕವರ್ ಮಾಡಿಕೊಡ್ತೀನಿ, ಓಕೆನಾ? ನೀವಿಷ್ಟು ತಿಳ್ಕೊಬೇಕು, ಇಷ್ಟು ನಿಮಗೆ ಇರೋಂಥ ಸಬ್ಜೆಕ್ಟ್ಸ್ ಇವು. Okay, thank you.